ವೀಕ್ಷಕರೇ ನಮಸ್ಕಾರ. Karnataka ದಲ್ಲಿ ಕನ್ನಡವನ್ನು ಅರವತ್ತು ಪರ್ಸೆಂಟ್ ಶೇಕಡ ಬಳಸಬೇಕು ಅಂತ ಹೇಳಿ ಈಗಾಗಲೇ ಕೋರ್ಟಿಂದ ಆದೇಶ ಕೂಡ ಬಂದಿದೆ, ಕಾನೂನು ಕೂಡ ಮಾಡಿಕೊಂಡಿದ್ದೀವಿ. ಹೀಗಿರುವಾಗ ಎಲ್ಲ ಅಂಗಡಿಗಳು ಕೂಡ ಇಂಗ್ಲೀಷ್ನಲ್ಲಿ ಬೋರ್ಡ್ಗಳನ್ನು ಹಾಕೊಂಡಿರ್ತಾರೆ. ಅವರಿಗೆ ಕನ್ನಡವನ್ನು ಹಾಕಿ ಅಂತ ಒಂದು ಸಲ ಅಥವಾ ಎರಡು ಸಲ ಹೇಳ್ತಾರೆ. ಅದಾದ ಬಳಿಕ ಅವರು ಹೇಳಲಿಲ್ಲ ಅಂತ ಅಥವಾ ಕೇಳಲಿಲ್ಲ ಅಂತ ಅಂದಾಗ ಕನ್ನಡ ಪರ ಹೋರಾಟಗಾರರು ಅವರಿಗೆ ಆ ಒಂದು ಬೋರ್ಡನ್ನು ತೆಗೆಯುವಂಥ ಸೂಚನೆಯನ್ನು ಮಾಡ್ತಾರೆ. ನಂತರದಲ್ಲಿ ಆ ಬೋರ್ಡನ್ನು ಕಿತ್ತು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಿದ್ರೆ ಇದರಿಂದ ಕನ್ನಡ ಬೆಳೆಯುತ್ತಾ? ಕನ್ನಡ ಮಾತನಾಡೋದು ಜಾಸ್ತಿ ಆಗತ್ತಾ? ಕನ್ನಡ ಓದೋರು ಜಾಸ್ತಿ ಆಗ್ತಾರಾ? ಇದೆಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ಗೊತ್ತಿರುವಂತಹ ಕೆಲವು ಮಾಹಿತಿಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಹೌದು ವೀಕ್ಷಕರೇ, ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಿಮಗೂ ಕೂಡ ಗೊತ್ತು, ಬೆಂಗಳೂರಿನಲ್ಲಿರುವಂತಹ ಸಾಕಷ್ಟು ಅಂಗಡಿಗಳು ಇಂಗ್ಲೀಷ್ನಲ್ಲಿ ಬೋರ್ಡ್ಗಳಿದ್ದಾವೆ. ಆದರೆ ನಮ್ಮ ಕನ್ನಡ ಬೆಳೆಯೋದಕ್ಕೆ ಕನ್ನಡ ಬೋರ್ಡ್ ಹಾಕಿದ್ರೆ ಬೆಳೆಯುತ್ತಾ ಅಥವಾ ಅದೊಂದು ಗಲಾಟೆ ಮಾಡಿದ್ರೆ ಆಗತ್ತಾ? ಇದ್ರ ಬಗ್ಗೆ ನನ್ನ ಒಂದು ಒಪಿನಿಯನ್ ಏನಪ್ಪ ಅಂತಂದರೆ, ನಾವು ಕನ್ನಡವನ್ನು ಓದಬೇಕು, ಕನ್ನಡವನ್ನು ಬರಿಬೇಕು, ಕನ್ನಡವನ್ನು ಮಾತನಾಡಬೇಕು, ಆಗ ಮಾತ್ರ ಕನ್ನಡ ಬೆಳೆಯೋದಕ್ಕೆ ಸಾಧ್ಯ. ಈಗಾಗಲೇ ಎರಡು ಸಾವಿರ ವರ್ಷ ಇತಿಹಾಸ ಇರುವಂತಹ ನಮ್ಮ ಭಾಷೆ ಅತಿ ಹೆಚ್ಚು ಒಂದು ಬಳಕೆಗೆ ಬರುವಂತಹ ಸಾಧ್ಯತೆ ಎಲ್ಲಿದೆ ಗೊತ್ತಾ? ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿ ಶಾಲಾ ಮಕ್ಕಳು ಯಾರು ಕನ್ನಡ ಮಾಧ್ಯಮದಲ್ಲಿ ಓದಿದ್ದಾರೋ ಅವರಿಗೆ ಈ ಒಂದು ಗೌರ್ಮೆಂಟ್ ಜಾಬ್ಗೆ ಮೊದಲ ಆದ್ಯತೆ ಅಂತ ಮಾಡಿಸಿದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಕನ್ನಡವನ್ನು ನಮ್ಮ Karnataka ದವರು ಬಳಸೋದು ಹಾಗೆಯೇ ಓದೋದು ಎಲ್ಲವೂ ಕೂಡ ಸರಾಗವಾಗಿ ಆಗುತ್ತೆ. ನಂತರದಲ್ಲಿ ಯಾವ ಒಂದು ಜಾಬ್ ಕೂಡ ಇದ್ದರೂ ಕೂಡ ಅದು ಇಂಗ್ಲೀಷ್ನಲ್ಲಿ ಇರೋದಕ್ಕೂ ಮುಂಚೆ ಕನ್ನಡದಲ್ಲೂ ಕೂಡ ಆ ಒಂದು ಪರೀಕ್ಷೆಯನ್ನು ಬರೆಯುವಂತಹ ಅವಕಾಶವನ್ನು ಮಾಡಿಕೊಡ್ಬೇಕು. ಈಗಾಗಲೇ ಬ್ಯಾಂಕಿಂಗ್ ಒಂದು ವ್ಯವಸ್ಥೆಯಲ್ಲಿ ಅಥವಾ ಒಂದು ಪರೀಕ್ಷೆಯಲ್ಲಿ ಕನ್ನಡವನ್ನು ಬಳಸೋದಕ್ಕೆ ಶುರು ಮಾಡಿದ್ದಾರಂತೆ ಅಂತೆ ಕಂತೆಗಳು, ಆದರೆ ಇನ್ನೂ ಕೂಡ ಅದು ಜಾರಿಗೆ ಬಂದಿಲ್ಲ. ಎಲ್ಲೋ ಒಂದು ಕಡೆ ಬಂದಿರ್ಬೋದು, ನಮ್ಮ Karnataka ದಲ್ಲಂತೂ ಇಲ್ಲ. ಆದರೆ ನಮಗೆ ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇದೆ, ಅದು ನಿಮಗೂ ಕೂಡ ಗೊತ್ತು. ನಮ್ಮ ಕನ್ನಡ ಬೆಳಿಬೇಕು ಅಂತಂದರೆ ನನ್ನ ಪ್ರಕಾರ ಶಾಲಾ ಮಕ್ಕಳು ಎಲ್ಲರಿಗೂ ಕೂಡ ಕನ್ನಡ ಕಡ್ಡಾಯ ಮಾಡಬೇಕು. ಹಾಗೆ ಯಾರು ಕನ್ನಡ ಪರ ಹೋರಾಟಗಾರರು ಹೋರಾಟವನ್ನು ಮಾಡ್ತಿದ್ದಾರೋ ಅವರ ಮಕ್ಕಳನ್ನು ಕನ್ನಡ ಶಾಲೆಯಲ್ಲಿ ಓದಿಸ್ಬೇಕು. ಕನ್ನಡವನ್ನು ತುಂಬ ಚೆನ್ನಾಗಿ ಮಾತನಾಡೋಕ್ಕೆ, ಬರೆಯೋಕೆ ಹಾಗೂ ಓದೋದಕ್ಕೂ ಕೂಡ ಬರಬೇಕು. ಆ ರೀತಿಯಾಗಿ ಮಾಡಿದಾಗ ಅವರು ಹೌದು ನನ್ನ ಮಕ್ಕಳು ಇಂಥ ಸ್ಕೂಲ್ನಲ್ಲಿ ಕನ್ನಡ ಓದ್ತಾ ಇದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಯಾಕಂತಂದರೆ ಎಲ್ಲರೂ ಕೂಡ ಕನ್ನಡ ಪರ ಹೋರಾಟಗಾರರಿಗೆ ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ನಿಮ್ಮ ಮಕ್ಕಳು ಎಲ್ಲಿ ಓದ್ತಿದ್ದಾರೆ ಅಂತ. ಇದಾದ ಬಳಿಕ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಜನರು ಇಂಗ್ಲೀಷನ್ನೇ ಮಾತಾಡ್ತಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಟನೆಯನ್ನು ಮಾಡಿರ್ತಾರೆ, ಅವರ ಮಕ್ಕಳು ಕೂಡ ಇಲ್ಲೇ ಓದ್ತಿರ್ತಾರೆ, ಅವರು ಫಾರಿನ್ಗೆ ಓದೋಕ್ಕೂ ಕೂಡ ಕಳಿಸ್ತಾರೆ. ಆದರೆ ಪುನಃ ಅವ್ರು ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ, ಸಿನಿಮಾವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಅವರಿಗೆ ಕನ್ನಡ ಬರೋದು ಭಾರಿ ಕಷ್ಟ. ಸೊ ಹೀಗಿರುವಾಗ ಕನ್ನಡ ಇನ್ನೆಲ್ಲಿ ಬೆಳೆಯುತ್ತೆ ಹೇಳಿ? ಇದರ ಜೊತೆಗೆ ಕನ್ನಡ ಕಡ್ಡಾಯ ಎಜುಕೇಷನ್ ಸಿಸ್ಟಮಲ್ಲೂ ಕೂಡ ಮಾಡಬೇಕು ಅಂತ ಹೇಳಿದ್ದೆ. ಹಾಗೆ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಕನ್ನಡ ಮಾಧ್ಯಮ ಇರಲೇಬೇಕು. ಇದರ ಜೊತೆಗೆ ಯಾರೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿದ್ದಾರೋ ಅವರಿಗೆ ಮೊದಲ ಅವಕಾಶವನ್ನು ಒಂದು ಉದ್ಯೋಗದಲ್ಲಿ ಕೊಟ್ಟು ಎಲ್ಲ ಉದ್ಯೋಗದಲ್ಲೂ ಕೂಡ ಕನ್ನಡಿಗರಿಗೆ, ಅಂದರೆ Karnataka ದಲ್ಲಿ ಯಾವುದೇ ಉದ್ಯೋಗ ಇದ್ದರೂ ಅವರಿಗೆ ಮೀಸಲಾತಿ ಅಂತ ಇಷ್ಟು ಅಂತ ಇಟ್ಟರೆ ಡೆಫಿನೆಟ್ಲಿ ನಮ್ಮ ಒಂದು ಕನ್ನಡಕ್ಕೆ ಇನ್ನೂ ಚೂರು ಮೆರುಗು ಬರುತ್ತೆ. ಹಾಗೆ ಒಂದು ಸ್ಪೋರ್ಟಿವ್ ಅನ್ನೋ ಸ್ಪಾರ್ಕ್ ಅನ್ನೋದು ಎಲ್ಲರಿಗೂ ಕೂಡ ಒಂದು ಹತ್ತುತ್ತೆ. ಆವಾಗಲೇ ಅವರು ಹೇ ಇಲ್ಲ, ನಾನು ಕೂಡ ಕನ್ನಡ ಕಲಿಬೇಕು, ನಾನು ಕೂಡ ಓದಬೇಕು, ಬರೀಬೇಕು, ನಮ್ಮ ಭಾಷೆ, ನಾನು ಇದನ್ನು ಓದಿದ್ರೇ ಇಲ್ಲಿ ನಾನು ಬದುಕೋದಕ್ಕಾಗೋದು ಅಥವಾ ಈ ಒಂದು ಜಾಬನ್ನು ಪಡೆದುಕೊಳ್ಳೋಕ್ಕಾಗೋದು ಅಂತೇಳಿ ಆ ಎಲ್ಲ ಥಾಟು ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕನ್ನಡವನ್ನು ಕಲಿಯೋದಕ್ಕೆ, ಓದೋದಕ್ಕೆ, ಬರೆಯೋದಕ್ಕೆ ಶುರು ಮಾಡ್ತಾರೆ. ಇನ್ನು ನಾನು ಹಾಗೆ ನನ್ನ ಗೆಳೆಯರು ಮಾತನಾಡ್ತಾ ಇರ್ಬೇಕಾದ್ರೆ ಒಂದು ವಿಚಾರ ನಮ್ಮಲ್ಲೇ ಚರ್ಚೆ ಆಯಿತು. ಏನಪ್ಪ ಅಂತಂದರೆ, ನಾನಿವಾಗ ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಪಿ ಎಚ್ ಡಿ ಮಾಡಬೇಕು. ಹೀಗಿರುವಾಗ ನಾನು ಒಂದು ಸಬ್ಜೆಕ್ಟ್ ಮೇಲೆ ಅಥವಾ ಒಂದು ಟಾಪಿಕ್ ಮೇಲೆ ಒಂದು ಸಂಶೋಧನೆಯನ್ನು ಮಾಡ್ತೀನಿ ಅಂತಂದರೆ ನನಗೆ ಸೋರ್ಸ್ ಫೈಲ್ ಬೇಕಾಗತ್ತೆ. ಅದೆಲ್ಲವೂ ಕೂಡ ಮೆಟೀರಿಯಲ್ಸ್ ಎಲ್ಲವೂ ಕೂಡ ಇಂಗ್ಲೀಷ್ನಲ್ಲೇ ಇದೆ. ಸೊ ಈಗ ನಾನು ಕನ್ನಡದಲ್ಲಿ ತಗೊಂಡು ಅಥವಾ ಆ ಒಂದು ಟಾಪಿಕನ್ನು ತಗೊಂಡು ಕನ್ನಡದಲ್ಲಿ ಮಾಡೋದಕ್ಕೆ ಬಹಳ ಕಷ್ಟ. ನಾವು ಎಲ್ಲಿ ಹುಡುಕಿದ್ರು ಕೂಡ ಕನ್ನಡ ಸೋರ್ಸ್ ತುಂಬ ಕಡಿಮೆ. ಈಗ ನಿಮ್ಗಾಗಲೇ ಗೊತ್ತು, I A S I P S ಅನ್ನು ಕನ್ನಡದಲ್ಲಿ ಬರೆದಿದ್ದಾರೆ, ಕನ್ನಡದಲ್ಲಿ ಓದಿದ್ದಾರೆ, ಒಬ್ಬ ವ್ಯಕ್ತಿ ತುಂಬ ಫೇಮಸ್ ಆಗಿದ್ದಾರೆ ಅಂತ ನಿಮಗೂ ಕೂಡ ಗೊತ್ತು. ಆದರೆ ಯಾಕೆ ಅವರನ್ನು ಬಿಟ್ಟು ಬೇರೆಯವರಾಗಲಿಲ್ಲ? ಯಾಕಂದರೆ ಕನ್ನಡದಲ್ಲಿ ಸೋರ್ಸು ಸಿಗೋದು ಸಿಕ್ಕಾಪಟ್ಟೆ ಕಷ್ಟ. ಆದರೂ ಕೂಡ ನಾನು ಒಂದು ಈ ಒಂದು ವಿಡಿಯೋ ಮಾಡಬೇಕಾದ್ರೆ ಮಧ್ಯದಲ್ಲಿ ಇಂಗ್ಲೀಷ್ ಪದಗಳನ್ನು ಬಳಸ್ತಾ ಇದ್ದೀನಿ. ಹಾಗಂತ ಹೇಳಿ ನಾನು ಇಂಗ್ಲೀಷ್ನೇ ಮಾತಾಡ್ತೀನಿ ಅಂತಲ್ಲ, ಕನ್ನಡವನ್ನು ತುಂಬ ಚೆನ್ನಾಗಿ ಮಾತನಾಡೋದಕ್ಕೆ ಬರೋದು ಬಿಟ್ಟರೆ ಬೇರೆ ಭಾಷೆ ನನಗೆ ಅಲ್ಪ ಸ್ವಲ್ಪ ಬರುತ್ತೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಕನ್ನಡ ಭಾಷೆ ಬೆಳಿಬೇಕು ಅಂತಂದರೆ ಏನು ಮಾಡಬೇಕು, ಕನ್ನಡ ಮಾತಾಡೋದು ಹೆಚ್ಚಾಗಬೇಕು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.